ಬರ್ರಿ ಬರ್ರಿ, ಪಟ್ ಪಟ್ ಬರ್ರಿ. ನೂರು ರೂಪಾಯಿ ಕೆ ಜಿ, ನೂರು ರೂಪಾಯಿ ಕೆ ಜಿ. ಏನಪ್ಪ ಇವತ್ತು ಏನಾಗೈತಿ, ಯಾರೋ ಒಬ್ಬರ ಕಸ್ಟಮರ್ ಇಲ್ಲಲ್ಲ. ಬರ್ರಿ ಬರ್ರಿ ಬರ್ರಿ, ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಬರ್ರಿ. ಯಾರು ಕಸ್ಟಮರ್ ಇಲ್ಲ, ಒಟ್ಟು ಒಂದು ಕಡೆ ಆಗ್ತೈತಿ, ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಆಗ ಮಟ.
ಮಾಲಕ್ ಎಲ್ಲಿ? ಇಲ್ಲೇ ಇಲ್ಲ ನೀವು ಎಲ್ಲೋಗ್ಯಾನು? ಒಂದೆರಡು ನಿಮಿಷ ನಿಂತು ನೋಡೋಣ, ಬರ್ಬೋದು.
ಹೆಂಗೆ ಕೆ ಜಿ?
ನೀವೇನು ನಂಗೆ ಮಾಲಕ್ ಗಿಲಕ್ ತಿಳ್ದಾನ? ಕೊಟ್ಟು ಬಿಡುನ್ ತಡಿ, ರೊಕ್ಕಾರ ಬರ್ತಾವ. ನೂರು ರೂಪಾಯಿ ಕಿಲೋ ರೀ.
ನೂರು ರೂಪಾಯಿ ಕೆ ಜಿ? ಏ ಹುಳ ಗಿಳ ಇರಲ್ಲಲ್ಲ?
ಏ ಇಲ್ರಿ.
ಒಂದು ಕೆ ಜಿ ಹಚ್ಚ ತೋ, ಹಿಡಿ ಫಸ್ಟ್ ರೊಕ್ಕ ಹಿಡಿ ತೋ ಬಾ.
ಏ ಅಣ್ಣ, ಐದುನೂರು ರೂಪಾಯಿ ಮುಂಜೆ ಮುಂಜಾನೆ ಎಲ್ಲಿದ್ದು ಅಣ್ಣ? ಚೇಂಜ್ ಇರಲ್ಲ ನಮ್ಮ ಕಡೆನೂ.
ಚೇಂಜ್ ಇಡಬೇಕು ಮರ, ಎಲ್ಲಿ ತರ್ಬೇಕು ನಾವು ಚೇಂಜ್? ನೋಡಿ ಏನಾರ ಮಾಡ, ಎರಡು ಕೆ ಜಿ ಹೋಯ್ತೀನಿ.
ಹಂಗೆ ರೀ? ಹಂಗಂದ್ರೆ ಚೇಂಜ್ ಹೋಗಿ ತೊಂಬರ್ಲಿ ರೀ.
ತಂಬಾಕ್ ಚೇಂಜ್ ತಂಬ.
ಹೋಗೋ ನಾವು ಹಡ ಪ್ಯಾರ್ಲ ನಾನು ತರಾಕ ನೂರು ರೂಪಾಯಿ ತಂದಿದ್ದೆ, ಐದುನೂರು ರೂಪಾಯಿ ತೊಗೊಂಡು ಹೊಂಟೀನಿ. ಅವ್ನು ಬರುವೊಳಗೆ ಹೋಗ್ಬಿಡ್ತೀನಿ ಈಗ ಮನೆಗೆ.
ಎಲ್ಲೋದು ಮರ ಇವ ಇನ್ನೂ ಮಠ ಬಂದಿಲ್ಲ ನೋಡು.
ಹಾಂ, ಖಾಲಿ ಆತು ಈಗ.
ನೀವು ಯಾರು?
ಏನು ಬೇಕು ರೀ ಸರ?
ಈ ಅಂಗಡಿಗೆ ಎಷ್ಟು ಮಂದಿ ಮಾಲಕರಿದ್ರು ಮರ ನೀವು?
ಹಾಂ, ನಾವು ಒಬ್ಬನದೀನಿ ಓ ಮಾರ, ಈ ಅಂಗಡಿಗೆ ಮಾಲಕ.
ಆ ಒಬ್ಬನ ಅದಿ?
ಹಾಂ, ಮತ್ತು ಒಬ್ಬನದೀನಿ ನಾನು.
ಏ ಮರ, ಈಗರಿಗೆ ಐದ್ನೂರು ರೂಪಾಯಿ ಕೊಟ್ಟೆ ಒಬ್ಬನ್ಗ, ಚಿಲ್ಲರ್ ತರಕ್ ಹೋಗ್ಯಾನಲ್ಲ.
ಏ ಮೆಂಟಲ್ ಗಿಂಟಲ್ ಆಗಿನು ನಂಗೆ ಫಸ್ಟೇ ಹೇಳಕ್ಕೆ ಹತ್ತಿದ್ದೆ, ಹೋಗಿದ್ದೆ ನಾನು. ಯಾರು ಕೊಟ್ಟಿ ನೋಡೆ.
ಏ ನಂಗೇನು ಸಂಬಂಧ ಇಲ್ಲ ಮರ, ನೀ ಐದ್ನೂರು ರೂಪಾಯಿ ಕೊಡಬೇಕ ನಂಗೆ.
ಏ ಇಲ್ಲ ಇಲ್ಲ ಹುಡು.
ಎಲ್ಲಿ ನೋಡ ಕಾಯಿ ತೊಗೊಂಡತ್ ನೋಡಿಲ್ಲ ಅಂದ್ರೆ ಏನ
ಏ ಮಗನ ಒಂದು ಕಾಯಿ ಹಿಡ್ದಿ ನೋಡ್, ಮತ್ತೆ ನಾಟಕ ಮಾಡಾಕ್ತೇನೆ ಹಿಡೆ.
ಇಲ್ಲ ಐದ್ನೂರು ರೂಪಾಯಿ ಕೊಟ್ಟಿದ್ದೆನಾ?
ನೀ ಯಾರು ಕೊಟ್ಟಿ?
ಇಲ್ಲೇ ಇದ್ದಾವ.
ಏ ನಾ ಈಗ ಬಂದೀನಿ, ಹೇಳಕ್ಕೆ ಹೋಗಿದ್ದೆ ನಾನು. ಎಷ್ಟು ಸಲ ಹೇಳ್ಬೇಕು ಗೊತ್ತಾಗಲ್ಲ ಏನೇ? ಫಸ್ಟ್ ಮುಂಜಾಲಿಂತ ಒಂದು ವ್ಯಾಪಾರ ಆಗಿಲ್ಲ, ನೀ ಏನು ತಲೆ ಹಾಳಾಗ್ತಿ ಹೋ ಮಾರ. ಹೋಗಿ ಹೋಗಿ ಸುಮ್ಗೆ, ಇಲ್ಲ ನೋಡ್ ಮತ್ತೆ.
ಕಟ್ ಹೋದಲ್ಲಪ್ಪ ಭಾಡ್ಯಾನ ಮಗ ಐದ್ನೂರು ರೂಪಾಯಿ.
ನಡಿ ನಡಿ ಸಣ್ಣದಿ.
ಒಂದು ಕಾಯರ್ ಕೊಡು ತಿನ್ನಾಕರ.
ಏ ನಡಿಯು, ಫಸ್ಟ ವ್ಯಾಪಾರ ಇಲ್ಲ ಅನ್ನಾಗ್ತೀನಿ ನಡಿ.
ನಾವು ಒಬ್ಬಂಗೆ ಡಬ್ಬ ಹಾಕಿದೆ ಐದುನೂರು ರೂಪಾಯಿದ್ದೆ, ಮಸ್ತ್ ಮಜಾ ಬಂತೆ. ಎರಡು ನೂರು ರೂಪಾಯಿ ಸಾಮಾನು, ಇನ್ನೂ ಮುನ್ನೂರು ರೂಪಾಯಿ ಮಾಡಿ ಸಂಜಿಕ ಕುಂದ್ರು ನೀಗ ಇಲ್ಲೇ.
ಅಯ್ಯಪ್ಪ, ಅಯ್ಯೋ ನೋಡ, ನಮ್ಮ ಅಪ್ಪ ನೋಡ್ರಿ ಇಲ್ಲಿ ಹೊಲದಾಗ ಮನೆ ಕಟ್ಟಿಸ್ಬಿಟ್ಟಾನ. ಪೆಟ್ರೋಲ್ ಪಂಪ್ ಇಲ್ಲಿಂದ ನೋಡ್ರಿ ದೇಡ್ ಕಿಲೋಮೀಟ್ರ್ ಐತಿ. ಕಿಸ್ತ ನೋಡ್ರಿ ಒಂದು ರೂಪಾಯಿ ಇಲ್ಲ. ಗಾಡಿ ಓದ್ತ ಎಲ್ಲಿ ಹಚ್ಬೇಕು ಅನ್ನೋದು ಅದಲ್ಲೇ ಕರಿವಲ್ದು. ಏನು ಮಾಡೋದು? ಸಾಲ ಇಸ್ಕೋಬೇಕಂದ್ರೆ ಒಬ್ಬನು ಕಾಣಕತ್ತಿಲ್ಲ, ಯಾರು ಪರಿಚಯದಾರ ಸಿಗೋಲ್ರಿ. ಏ ಹಾಪ್ ಸುಳ್ಳು ಮಗನಾಗೆ ಹಂಗ ಅಂಕ್ರು ಒಂದ್ ಕಡೆ ರೊಕ್ಕ ಕೇಳಕ್ಕೆ ಹೋದೆ ಆದ್ರೆ ರೊಕ್ಕ ಕೊಡಂಗಿಲ್ಲ ನಾವು. ಒಂದು ಏನಾರ ಪ್ಲ್ಯಾನ್ ಮಾಡಬೇಕೇ ಈಗ ನಾನು. ಪ್ಲ್ಯಾನ್ ಮಾಡ್ದಾಗ ಗಾಡಿ ಗಾಡಿ ಸೈಡ್ ಹಾಕ್ತೀನಿ.
ಈ ಟೈಮ್ದಾಗ ಯಾರ್ದು ಮರ ಫೋನ ಇನ್ನೊಂದು number. Hello, ಹಾಂ ಹೇಳ್ರಿ.
Hello sir. ಹಾಂ ಸರ್, ನಾವು ಎಸ್ ಡಿ ಬ್ಯಾ ಎಫ್ ಸಿ ಡಿ ಎಫ್ ಸಿಯಿಂದ ಬ್ಯಾಂಕಿಂದ ಮಾತಾಡೋದು ಸರ್. ನಿಮ್ಮ ಅಜ್ಜಾರ ಹಾಕೋ ಹಳೆ ಅವಾಗ ಲೋನ್ ಮಾಡಿಸಿದಾಗ ಈಗ ಸಕ್ಸಸ್ ಆಗಿದೆ ಸರ್, ಮೂರು ಲಕ್ಷ ರೂಪಾಯಿ.
ಹೌದು ರೀ. ಮೂರು ಲಕ್ಷ?
ಹಾಂ ಸರ್, ಅಕೌಂಟ್ನ ಸ್ವಲ್ಪ ಚೆಕ್ ಮಾಡಿ ಹೇಳ್ತೀರಿ.
ಹಾಂ
ಮತ್ತು ಹತ್ತು ಸಾವಿರ ರೂಪಾಯಿ ನಿಮ್ಮ ಜೇಬ್ ಒಳಗೆ ಐತೆ ಅಂತ ನೋಡಿ ಸರ್.
ಹಾಂ ಸರ್, ಮೂರು ಲಕ್ಷ ರೂಪಾಯಿ ಚೆಕ್ ಮಾಡ್ತೀನಿ ತಡ್ರಿ. ಇಪ್ಪತ್ತೊಂದು ರೂಪಾಯಿ ಐತ್ರಿ.
ಇಪ್ಪತ್ತೊಂದು ಐತೆ ಸರ್ ನಿಮ್ಮ ಜೇಬ್ ಒಳಗೆ ನೋಡಿ ಸರ್.
ಹಾಂ ರೀ. ಇವಾಗ ಮುನ್ನೂರು ರೂಪಾಯಿ ಐತ್ರಿ. ಹಾಂ, ಮುನ್ನೂರು ರೂಪಾಯಿ ಐತ್ರಿ.
ಮುನ್ನೂರು ರೂಪಾಯಿ ಅಷ್ಟು ಅದಾವ ರೀ?
ಹಾಂ ರೀ.
ಮುನ್ನೂರು ರೂಪಾಯಿ ಲೇ ದೋಸ್ತ,
ಏ ಯಾರ್ಲಿ?
ನಾನು ಲೇ ಮಲ್ಯ,
ಓ
ನೀನು ಅಲ್ಲೇ ಬಂದೆ ತಡಿ.
ಹೇ ಇಳ್ಳೆ ಫೋನ, ರೊಕ್ಕ ಇಲ್ಲ ಏನಿಲ್ಲ, ಒಂದು ರೂಪಾಯಿ ಇಲ್ಲ ನನ್ನ ಕಡೆನ ಮಗ. ರೊಕ್ಕ
ಫೋನ್ ಇಟ್ರೆ ನಾನು ನಿಮ್ ಬಿಡ್ಬೇಕಲ್ಲೇ ದೋಸ್ತ. ಪೆಟ್ರೋಲ್ ಖಾಲಿ ಮಾಡ್ಕೊಂಡ್ ಬಂದು ಇಟ್ಬಿಟ್ಟಲ್ಲಿ. ಪರಿಚಯ ಹೋದವನ ಗಾಡಿ ತಗೊಂಡು ಹೋಗ್ಯಾನ, ಪೆಟ್ರೋಲ್ ಖಾಲಿ ಮಾಡ್ಕೊಂಡ್ ಬಂದ್ಬಿಟ್ಟಾನ. ನಾನು ಮನಿಗೆ ಓತ್ ಹಚ್ಕೊಡ್ದ ಅಂದ್ರೆ ಹೊಳೆ ಬರ್ಕೊಡ್ದ ಖಾಲಿನ ಆಗೈತಿ. ಅಲ್ಲಿಂದ ದುಗಿಸ್ಕೊಂಡ್ ಬರಾಕತ್ತೇನಿ, ಕೈಯಾಗ ನೋಡ್ರಿ ರೊಕ್ಕಿಲ್ಲ ಏನಿಲ್ಲ. ನೀನ ಒಂದ್ ಸ್ವಲ್ಪ ನಂಗೆ ದೇವ್ರಾಗಿ ಇವತ್ತೊಂದಿನ ಆಗ್ಲಿಪ್ಪ, ನಾಳೆ ಬೆಳಿಗ್ಗೆ ಎದ್ಗುಳ ಕೊಡ್ತೇನಂತ ಗಾಡಿ.
ನೀ ಹೊಡಿತೇವ ಗಾಡಿ, ನಾ ಹೊಡಿತೇನೆ ನೀ ಹಾಕಸ
ನಾ ದೋಸ್ತ ನೀ ಕೇಳ ಗಾಡಿ ಕೊಟ್ಟೇನಿ ಇಲ್ಲೇ.
ಕೊಟ್ಟಿ.
ಮುನ್ನೂರು ರೂಪಾಯಿ ಅದಾವ ಅನ್ನಕತ್ತಿ ದೋಸ್ತ, ಎರಡ್ ನೂರು ರೂಪಾಯಿ ಸಾಲ ಕೊಡ, ನಾಳೆ ಸಂಜೆಕಂದ್ರೆ ನಿಮ್ಗೆ ಕೊಟ್ಟು ಕ್ಲಿಯರ್ ಮಾಡ್ತೇನಂತ.
ಹಾ, ಮುನ್ನೂರು ರೂಪಾಯಿ ಇಲ್ಲ ಅದಾವಲ್ಲ ನನ್ನ ಕಡೆ, ಮೂರು ರೂಪಾಯಿ ಅದಾವ, ಮೂರು ರೂಪಾಯಿ.
ಮೂರು ರೂಪಾಯಿ ಇಲ್ಲ ನಿನ್ ಕಡೆ. ಬಾಡ್ಯಾನಿಕೆ ಇಷ್ಟೆಲ್ಲ ಸೀರೆ ತಂದು ಕುಡ್ದಿ, ಅದ್ರ ಜೋಡಿ ನೀರು ಕುಡಿಯ ಸೈಡಪ್ ಹಾಕೊಂಡ್ ಕುಡ್ದಿ. ನಿನ್ ಕಡೆ ರೊಕ್ಕ ಅದಾವ ಕೊಳ್ಳಿಪ್ಪ, ಇವತ್ತೊಂದಿನ ಕೊಡ. ಗಾಡ ಪೆಟ್ರೋಲ್ ಖಾಲಿ ಆಗದ ದುಗಿಸ್ಕೊಂಡ್ ಬಂದ ಕಾರಲ್ಲಿ ಹೆಚ್ಚೆ ನೋಡಲ್ಲಿ. ಅದು ಅಪರೂಪಕ್ಕೆ ದೇವ್ರ ಕಂಡಂಗ ನೀನ ಕಂಡಿ.
ದೋಸ್ತ ನನ್ನ ಕಡೆ ಅಂತೂ ಒಂದ್ ರೂಪಾಯಿ ಇಲ್ಲ, ದುಡಿಸ್ಕೊಂಡು ಹೋಗನಿ.
ದುಗಿಸ್ಕೊಂಡು ನಾ ಒಬ್ಬ ಹೋಗೋದಿಲ್ಲ, ನಿನ್ನೂ ಕರ್ಕೊಂಡು ಹೋಗ್ತೇನೆ.
ನನ್ನ ಕರ್ಕೊಂಡು ಹೋಗಿ.
ನಂಗೆ ಎರಡ್ ನೂರು ರೂಪಾಯಿ ಕೊಳ್ಳಿಪ್ಪ, ಕೊಳ್ಳಿಪ್ಪ, ಹಂಗ್ಯಾಕ್ ಮಾಡಾಕತ್ತಿ ಕೊಳ್ಳಿಪ್ಪ.
ಏ ಇಲ್ಲ, ನನ್ನ ಕಡೆ ಮೂರು ರೂಪಾಯಿ ಐತಿಲ್ಲ.
ನನಗೆ ಕಷ್ಟದಾಗಿದ್ದಾಗ ನಾ ಹಾಕಂಗಿಲ್ಲ ಅನ್ಲೇ ನಿನಗ.
ಹಾಕ್ತಿ, ಈಗ ನನ್ನ ಕಡೆ ಇಲ್ಲ
ಮತ್ತ ಶೇರೆ ಕುಡಿಯಾಕ ಹೋದಾಗ ಸ್ನ್ಯಾಕ್ಸಿ ರೊಕ್ಕ ಕಡಿಮೆ ಅದಾವ ಅಂದ್ರೆ ನನ್ನ ಕೇಳ್ತಿ. ಕರೆ ಹೇಳ ದೋಸ್ತ, ಕರೆಕ್ಟೇ ಹೇಳ. ನೀನ್ ಸಾಮಾನ್ ಮುಟ್ಕೊಂಡು ಹೇಳಿ. ಹಾ, ಇಷ್ಟು ರೊಕ್ಕ ಎಲ್ಲಿ ಬಂದು ನಿನ್ ಕಡೆ? ಹಾ, ಈ ಈ ನೋಡಿಲಿ, ದಿನ ಡಿಕೆ ಕುಡಿಯವ್ ನೀನು. ಹಾ, ಮೂವತ್ತೈದು ರೂಪಾಯಿ ಪ್ಯಾಟ್ ಕುಡಿಯವ, ಇವತ್ತು ಹೋಗ್ಯಾರ ನೂರ ಐವತ್ತು ಕೈ ಹೆಚ್ಚಿ.
ದೋಸ್ತ. ನನ್ನ ಮರ್ಜಿ, ನನ್ನ ರೊಕ್ಕ, ನೀ ಹೋಗ್ಬಿಡ ಮನೆಗೆ, ಕೇಳಾಕ್ ಹೋಗ್ಬೇಡ.
ಇಷ್ಟಲ್ಲ ದೋಸ್ತಿ ಏನ ನೀ ದೋಸ್ತಿ ಕಿಮ್ಮತ್ ಕೊಡು ದೋಸ್ತ ಅಲ್ಲಿ ನೀ ಹಾಕ್ ಸೊಳೆ ಮಗನ.
ಏ
ಕಷ್ಟದಾಗಿದ್ದಾಗ ನನ್ ಕಡೆ ಬಂದಿರ್ತಿದ್ದೆ, ಕೇಳುಗೇನೋ ರೊಕ್ಕ ತೆಗೆದು ಕೊಟ್ಟೇನಿ. ಹುಡುಗಿ ಪಿಕ್ಚರ್ ಕರ್ಕೊಂಡು ಹೋಗ್ಬೇಕಂದಾಗ ನನ್ನ ಕಡೆ ರೊಕ್ಕ ಕೇಳಿದ್ದೆ, ತೆಗೆದು ಹಿಂಗ ಕೊಟ್ಟಿದ್ದೆ. ಅಲ್ಲಿ ಪೆಟ್ರೋಲ್ ಖಾಲಿ ಆಗತ್ತಂತ ದುಗಿಸ್ಕೊಂಡ್ ಬಂದ್ರ ಏನ್ ದೋಸ್ತಿ ಮರಾದಿ ಕೊಡಾಕತ್ತಿಪ್ಪ? ಆ ದೋಸ್ತ ಅಲ್ಲಿನ ಏನ ಗೊನಿ ಚೀಲ್ದಾಗಿನ ಬ್ಯಾಗಡಿ ನೀನ.
ಏನೇ ಗೋಣಿ ಚೀಲದಾಗಿನ ಪ್ಲಾಸ್ಟಿಕ್ ಹಾಳಿನ ಮಗನೇ, ಟಾಕೀಸಿಗೆ ಕರ್ಕೊಂಡು ಹೊಂಟಿದ್ದೆ ನಮ್ಮ ಹುಡುಗಿಗೆ. ರೊಕ್ಕ ಕೊಳೆ ಅಂದ್ರೆ ಏ ಇಲ್ಲ ಕೊಡುಲ್ಲಂದಿ. ಹುಡುಗಿ ಫ್ರೆಂಡ್ ಬರತ್ತಾಳಂದ್ರ ಮಗನ ಹಂಗ ರೊಕ್ಕ ಕೊಟ್ಟಿ. ಅದಕ್ಕೆ ಹುಸ್ಸೊಳ್ಯಾಕೆ.
ರೊಕ್ಕ ಕೊಟ್ಟಿರ ಅಲ್ಲ, ಆಕೆ ಗೆಳತಿ ಕರ್ಕೊಂಬ ಅಂದ್ರೆ ಯಾವ್ದೋ ಬೇಕಲ್ಲ ಅಂಟಿ ಕರ್ಕೊಂಬಂದಾಳೆ. ಎಂತ ಬಾಡ್ಯಾರ ಮಗಳು ಅದಾಳೆ ಆಕೆ.
ಹಾ ಮಬ್ಬಡಿಸಿಕೆ ನೀ ಹುಸ್ಸೊಳ್ಯಾಕ ನೀ.
ಆ
ಅದಕ್ಕೆ ಅದಕ್ಕ ನಿಂಗೆ ಅಂಟಿ ಕರ್ಕೊಂಡ್ ಬಂದಾಳಕ್ಕಿ.
ನಿಮ್ಮ ಅಪ್ಪ ಸೊಳೆ ಮಗ. ನೇ ನಿನ್ನ ಹುಡುಗಿ ಮಕ್ಕ ಅನ್ನೋದದ ತೆಂಗಿನ ಸೆಟ್ ಆಗೈತಿ ಅಂತಕಿನ್ ಲವ್ ಮಾಡ್ಯಾನ. ಬಾಲೆ ಗಾಡಿ ದುಗುಸ್ ಬಾ, ಗಾಡಿ ಪೆಟ್ರೋಲ್ ಹಾಕಿಸ್ ಬಾ.
ಏ ಮಗನ, ನನ್ ತುನಿ ಉಪಕಾರಕ್ಕೆ ಏನಾರ ಗಾಡಿ ತೊಗೊಂಡಿ?
ಆ ಗಾಡಿ ತಗೊಂಡಿ ಗಾಡಿ ತಗೊಂಡಿ ಅಂತಂದ್ರ ಚುನ್ನಿ ಮತ್ತಿರ್ ಬ್ಯಾಡ್ಲಿ.
ಹಾ ಏ ನೀ
ತಗೊಂಡ್ ತಗೊಂಡ್ ನೀವು ಹರಿಗಾಡ್ತೀರಿ ಇಲ್ಲ? ಆ ಮನ್ ನಿಮ್ ಹುಡುಗಿ ಕರ್ಕೊಂಡು ಹೋಗ್ಬೇಕ, ನನ್ ಗಾಡಿನ ಓದ್ತಿ ಇಲ್ಲ?
ಒಯ್ದಿದ್ರೆ ಬೈದು ಬೈದು ಕೊಟ್ಟಿಲ್ಲ ಗಾಡಿ.
ಓದಿದ್ರ ಸ್ವಲ್ಪ ಅರು ಉಡ್ಬೇಕಲ್ಲ. ಏನ್ ಬೈದ್ ಕೊಟ್ಟಿ? ನಪ್ಪ ಮಾಡಿದ್ದು ಮಟ್ಟಿದ್ದು ಅರು ಉಡ್ಬೇಕಲ್ಲ. ಆ ಈಗ ಗಾಡಿ ಪೆಟ್ರೋಲ್ ಇಲ್ಲಪ್ಪ, ಬಾಪ ಒಂದ್ ನೂರು ರೂಪಾಯಿ ಎರಡ್ ನೂರು ರೂಪಾಯಿ ಪೆಟ್ರೋಲ್ ಹಾಕಸ್ ಬಾ, ಒಂದ್ ನೂರು ರೂಪಾಯಿ ಖರ್ಚಿಗೆ ಕೊಡು ಅಂತಂದ್ರ ನಾಟಕ ಮಾಡಾಕತ್ತಿ. ಇಲ್ಲಿ ಬಂದ ಕಾರ್ ಮುನ್ನೂರು ಮುನ್ನೂರು ರೂಪಾಯಿ ಸೆರೆ ಕುಡಿಯಾಕತ್ತಿ.
ಹಾ ಐದ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ತೇನೆ ಅಂದಾಗ ಅಷ್ಟ ಕೊಟ್ಟಿನಿ.
ಹಾ ಬಾಲಿಪ್ಪ, ಗಾಡಿ ದುಗಿಸ್ಕೊಂಡ್ ಪೆಟ್ರೋಲ್ ಹಾಕಸ್ ಬಾ.
ಏ
ವರ್ಷ ಮಗನ ಗಾಡಿ ದುಗುಸದನ್ನ ಇನ್ನ ದುಗ್ಸೋದ್ ನನಗ್ ವಜ್ಜಾಗೈತಿ. ದುಗುಸ್ ಗಾಡಿ ಪಂಪ್ ಮಟ. ಲೇ ಲೇ ಮಪ್ ಸೋಯ್ ಮಗನ ಗಾಡಿ ದುಗುಸ್ಲೇ, ನೀ ಬೀಳಾಕತ್ತಿಲ್ಲ ಗಾಡಿ ತಗೊಂಡೆ. ದುಗುಸ್ಲೇ ದುಗುಸ್ಲೇ ಹಾಫ್ ಸೋಯ್ ಮಗನ. ಅವ್ನು ಅವ್ನು ಯಾವ ಪರಿ ವಜ್ಜೆ ಬರಾಕತ್ತ ತೋರದ. ಏ ಹಾಫ್ ಸೋಯ್ ಮಗನ ಮುಸ್ರಿ ಬಕೆಟ್ ನಾನು ಮುಸ್ರಿ ನಂದ ನನಗೆ ಎತ್ತುವಲ್ತ ಕಾಲು ನೋವಾಗೈತಿ. ದುಗುಸ್ ಬಾ ಅಂತಂದ್ರ ಹತ್ತಿ ಕುಂತಾನ ಅದ್ರ ಮ್ಯಾರ ರಾಜನಂಗ.
ನಂಗೆ ದುಗ್ಸಕ್ಕಾಗಲ್ಲ ಒಳ್ಳೆ ಪೆಟ್ರೋಲ್ ಹಾಕಿಸ್ತೇನೆ, ದುಗ್ಸಕ್ಕಾಗಲ್ಲ.
ಆ ದುಗ್ಸಾಕ ಆಗಂಗಿಲ್ಲ ದೋಸ್ತ, ನಿನ್ ಕೈ ಮುಗಿತೇನ್ಲೆ, ಗಾಡಿ ಮೇಲೆ ಹತ್ತಾಕ ಕೊಡ, ರೊಕ್ಕ ಕೊಡ, ನಾ ಒಬ್ಬ ಹೋಗಿ ಹಾಕಿಸ್ಕೊಂಡ್ ಬಂದ್ಬಿಡ್ತೇನೆ.
ಹಾಂ ಹತ್ತು ಕುಂದಿರ್ತೇನೆ. ಹಾಂ ನಾನು ನಿಂಗೆ ಕೊಡು ಬರ್ತೇನೆ
ಗಾಡಿ ಮೇಲೆ ಹತ್ಬೇಡ. ಆ ಯಾಕಂದ್ರೆ ನಂದ ನನಗೆ ವಜ್ಜೆ ಆಗೈತಿ.
ಗಾಡಿ ಮೇಲೆ.
ಬಾ ಬಡ ಬಡ ಬಾ. ಅಲ್ಲೇ ದೋಸ್ತ, ಇವತ್ತು ರೊಕ್ಕ ಎಲ್ಲಿ ಬಂದಿಲ್ಲ ನಿನ್ ಕಡೆ?
ಏ ನಾ ಎಲ್ಲ ಒಂದು ದಿವ್ಸ ಹೇಳ್ದೆ ನಿಂಗೆ ತಿಳಿಸಿ, ಈಗ ಹೇಳೋದು ಬೇಡ.
ಆ ಆ ಸ್ಟೋರಿ ಹೇಳಕ್ಕ ಒಂದ್ ದಿವ್ಸ ಬೇಕ?
ನಿಂಗೆ ಎಲ್ಲ ಗೊತ್ತಾಗೋಲ್ಲ, ನೀ ಸುಮ್ಮ ಗಾಡಿ ದುಗ್ಸ್ಲೆ.
ದುಗುಸಪ್ಪ, ಗಾಡಿ ಮೇಲೆ ಬೀಳ್ಬೇಡ.
ಹೇಳ್ತೇನೆ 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 ದೊಡ್ಡ ಕತೆ ಐತಿ, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ
ಮತ್ತೆ ಹೇಳ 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 ನೀ ಹೇಳ, ಮತ್ ಮುಂದೆ ಹೇಳ ಹೇಳ ನೀ.
ಹೇಳ್ತೇನೆ ನೋಡು,
ಎಲ್ಲಿ ಅವನು ಬಿತ್ತಿಪ್ಪ ಅದು ನಡು ರೋಡ್ನ್ಯಾಗ.
ಹೇಳ್ತೇನೆ ನೋಡ. ಹೇಳಿ ಹೇಳ ಹಾಂ ಹೇಳ್ತೇನೆ
ಲೇ ನಾನು ಹೋಗೋದು ವಜ್ಜಾಗೈತ್ಲೆ ಮರ್ಯ, ನಿನ್ನ ತಗೊಂಡು ನಾ ಎಲ್ಲಿ ಹೋಗಲ್ಲೇ?
ಹೇಳ್ತೇನೆ ಕೇಳ. ದೊಡ್ಡ ದೊಡ್ಡ ಸ್ಟೋರಿ ಐತಿ.
ದೊಡ್ಡ ಸ್ಟೋರಿ ತಗತೀನಿ ಇಲ್ಲಿ ಬುಡಕ್ ಹಾಕೋ ಅದನ್ನ. ಏನ ನೋಟೋತ ಇಲ್ಲ
ಏ ಏ ನನ್ನ ರೊಕ್ಕಲೇಪ್ಪ, ನನ್ನ ರೊಕ್ಕಲೇ, ನನ್ನ ರೊಕ್ಕ ನನ್ನ ರೊಕ್ಕ
ಬೀಳಿ ಇಲ್ಲೇ ರೋಡ್ ಬಿಟ್ಟತ್ತ ಸೈಡ್ ಬಿದ್ದು ಹೋಗತ್ತ.
ನನ್ನ ರೊಕ್ಕ ನನ್ನ ರೊಕ್ಕ ನನ್ನ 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 ರೊಕ್ಕ. ಹಾಪ.